Owaisi ಅಂತ ದೊಡ್ಡ ದೊಡ್ಡ ನಾಯಕರ ಕುರ್ಚಿಗಳು ಅಳ್ಗ್ಯಾಡಕತ್ತಾವ. ಓವೈಸಿ ಸಾಹೇಬ್ರು ಬಿಜೆಪಿ ಸರ್ಕಾರಕ್ಕ ಧಮಕಿ ನೀಡೋ ರೀತಿ ಒಳಗ ಮಾತಾಡತ್ತಾರ. ಅದ ವೋಟ್ ಬ್ಯಾಂಕಿಂದ ಇವ್ರಿಗೆ ಹೊಡೆತಾ ಬೀಳತೈತಿ. ಮಂದಿ ನೆಮ್ಮದಿಯಿಂದ ಭಾರತದಾಗ ಬಾಳಬೇಕು ಅಂದ್ರ ವಕ್ಫ್ಗ ಮೂಗ್ದಾರ ಹಾಕಾಕ ಬೇಕು. ರಜಾಕರ ವಂಶಸ್ಥ ಓವೈಸಿ ಅಂತವ್ರು ದೊಡ್ಡ ಗಂಟಲೆ ನಾವ್ ಇದನ್ನ ವಿರೋಧ ಮಾಡ್ತೀವಿ ಅನ್ನಕತ್ತಾರ. ನಿಮ್ಮ ವೋಟ್ ಬ್ಯಾಂಕ್ ನಿಮ್ಮ ಕಡೆನೆ ಉಳಿಬೇಕು ಅಂದ್ರ ಅವ್ರಿಗೆ ಏನಾರ ಕೆಲಸ ಮಾಡ್ರಿ. ಧರ್ಮದ ಬೀಜ ತಲ್ಯಾಗ ಒತ್ತಿ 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 ಅಭಿವೃದ್ಧಿಯಿಂದ ದೂರ ಮಾಡಿದ್ರ ನಿಮಗೆ ಯಾರು ಎಷ್ಟು ದಿನ ಸಪೋರ್ಟ್ ಮಾಡ್ತಾರ್ರಿ? ಓವೈಸಿ ಅವರ ನೀವು ಓಪನ್ ಚಾಲೆಂಜರ್ ಕೊಡ್ರಿ, ಕ್ಲೋಸ್ ಚಾಲೆಂಜರ್ ಕೊಡ್ರಿ, ಮೋದಿ ಅವರು ವಕ್ಫ್ಗ ಮೂಗ್ದಾರ ಹಾಕೇ ಹಾಕ್ತಾರ. ನಮಸ್ಕಾರ ರೀ. ಓವೈಸಿ ಅಂತ ನಾಯಕರ ಬುಡಾನ ಅಳ್ಗ್ಯಾಡಕತ್ತಾವ್ ನೋಡ್ರಿ. ಅವರು ಯಾವ ವೋಟ್ ಬ್ಯಾಂಕ್ನ ಅಮಾಯಕರನ್ನಾಗೆ ಇಟ್ಕೋಬೇಕು, ಅನಕ್ಷರಸ್ಥರಾಗೆ ಉಳಿಸ್ಕೊಂಡು ಅವ್ರ ವೋಟ್ ಬ್ಯಾಂಕ್ ಗಟ್ಟಿ ಮಾಡ್ಕೋಬೇಕಂತ ಅನ್ಕೊಂಡಿದ್ರಲ್ರಿ. ಹಂಗ ಅವ್ರಿಗೆ ಧರ್ಮದ ಅಮಲ್ನ್ಯಾಗ ಇರಿಸಿ ತಾವ್ ಏನ್ ಆಳ್ತಾರಲ್ಲ ಹಂಗೆ ಅವ್ರು ಸುಮ್ಮಿರ್ಬೇಕು ಅಂತ ಹೇಳಿ ಒಂದು ಸಾಮ್ರಾಜ್ಯ ಕಟ್ಕೊಳ್ಳೋನು ಅಂತ ತಲೆಯಾಗಿತ್ತು. ಈಗ ಅದ ವೋಟ್ ಬ್ಯಾಂಕಿಂದ ಇವ್ರಿಗೆ ಹೊಡೆತಾ ಬೀಳತೈತಿ. ಈಗ ಆ ಮಂದಿ ಜಾಗರೂಕರಾಗ್ಯಾರ. ಇವರು ತಮ್ಮನ್ನ ಬರೀ ವೋಟ್ ಬ್ಯಾಂಕ್ಗೋಸ್ಕರ ಬಳಸ್ಕೊಳಕತ್ತಾರಂತ ಗೊತ್ತಾದ ಮ್ಯಾಲ ಇವರಿಗೆಲ್ಲ ಕೇರ ಮಾಡುವಲ್ರು. ಇನ್ನು ಅವ್ರರ ಏನ್ ಮಾಡ್ತಾರ? ಎಷ್ಟ ಮೋದಿ ದ್ವೇಷ, ಬಿಜೆಪಿ ದ್ವೇಷ ಇವ್ರ ತಲ್ಯಾಗ ತುಂಬಿದ್ರು ಗ್ರೌಂಡ್ ಲೆವೆಲ್ ಒಳಗ ಮೋದಿ ಮತ್ತ ಬಿಜೆಪಿ ಸರ್ಕಾರ ಮಾಡಾಕತ್ತಿರೋ ಕೆಲಸಗಳು ಇವ್ರು ಪ್ರಯೋಜನ ಪಡ್ಕೊಳತ್ತಾರ. ಹಂಗಿದ್ದಾಗ ಇವ್ರು ಹೆಂಗ ಅವ್ರನ್ನ ದ್ವೇಷ ಮಾಡಕ್ ಸಾಧ್ಯ ಆಕೈತ್ ನೀವ ಹೇಳ್ರಿ. ಅವ್ರ ಮನಸ್ಥಿತಿ ಬದಲಾಗಿದ್ಕನ ಈಗ ಓವೈಸಿ ಅಂತ ದೊಡ್ಡ ದೊಡ್ಡ ನಾಯಕರ ಕುರ್ಚಿಗಳು ಅಳ್ಗ್ಯಾಡಕತ್ತಾವ, ಬುಡ ಮೇಲು ಆಗಾಕತ್ತೈತಿ. ಈಗೇನು ವಕ್ಫ್ ವಿಷಯಕ್ಕ ಕೇಂದ್ರ ಸರ್ಕಾರ ಕೈ ಹಾಕೈತಿಲ್ರಿ, ಅದಕ್ಕಂತ ಹೇಳಿ ನಾವು ಒಂದು ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಮಾಡಿ ಅದನ್ನ ಮಂಡನೆ ಮಾಡ್ಬೇಕು ಅಂತ ಕಡಿಕ್ ಇನ್ನೇನ್ ಇವತ್ತು ನಾಳೆ ಇವತ್ತು ನಾಳೆ ಅನ್ನಂಗೈತಿ. ಯಾವಾಗ ಮಂಡಿಸ್ತಾರೋ ಗೊತ್ತಿಲ್ಲ ಸದನದಾಗ. ಅದಕ್ಕ ಈಗ ಓವೈಸಿ ಅಂತವ್ರು, ರಜಾಕರ ವಂಶಸ್ಥ ಓವೈಸಿ ಅಂತವ್ರು ದೊಡ್ಡ ಗಂಟಲೆ ನಾವ್ ಇದನ್ನ ವಿರೋಧ ಮಾಡ್ತೀವಿ ಅನ್ನಕತ್ತಾರ. ಓವೈಸಿ ಸಾಹೇಬ್ರು ಬಿಜೆಪಿ ಸರ್ಕಾರಕ್ಕ ಧಮಕಿ ನೀಡೋ ರೀತಿ ಒಳಗ ಮಾತಾಡತ್ತಾರ. ನಾವ್ ಇದನ್ನ ಒಪ್ಕೊಳಂಗಿಲ್ಲ, ವಕ್ಫ್ ಮೇಲೆ ಏನಾರ ತಿದ್ದುಪಡಿ ತಂದ್ರಿ ನಾವ್ ಯಾವ ಒಬ್ಬ ಮುಸ್ಲಿಮ್ನು ಇದ್ರ ಬಗ್ಗೆ ಒಪ್ಕೊಳಂಗಿಲ್ಲ, ನಮಗಿದು ಒಪ್ಪಿಗೆ ಇಲ್ಲ, ಇದ್ರ ಪರಿಣಾಮ ಸರಿ ಇರಂಗಿಲ್ಲ ಅಂತೆಲ್ಲ ಮಾತಾಡತ್ತಾರ. ದೇಶದಾಗ ಅರಾಜಕತೆ ಸೃಷ್ಟಿ ಆಗ್ತೈತಿ ಅಂತ ಹೇಳಕತ್ತಾರ. ಹಿಂಗ ಹೇಳೋದ್ರ ಮುಖಾಂತರ ಓವೈಸಿ ಸಾಹೇಬ್ರು ಇಂಡೈರೆಕ್ಟ್ ಆಗಿ ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅಂತ ಸೂಚನೆ ಕೊಡತ್ತಾರ. ಅಂದಂಗ ಇಂಥ ಮಾತು ಬರೀ ಓವೈಸಿ ಅವ್ರೊಬ್ರ ಮಾತಾಡತ್ತಾರೇನ್ರಿ? ಹಿಂದೂನು ಬಾಳ ಮಂದಿ ಮಾತಾಡಿದ್ರು. ಕಾಶ್ಮೀರದಾಗ ಆರ್ಟಿಕಲ್ 370ನ ತೆಗಿತೀನು ಅಂತ ಮೋದಿ ಸರ್ಕಾರ ರೆಡಿ ಆದಾಗ ಮೆಹಬೂಬಾ ಮುಫ್ತಿಯಿಂದ ಹಿಡ್ಕೊಂಡು ಎಲ್ಲಾರು ಆಗೋದಿಲ್ಲ ಆಗೋದಿಲ್ಲ, ಒಂದು ವೇಳೆ ಮಾಡಿದ್ರ ರಕ್ತಪಾತ ನಡಿತೈತಿ, ಇದನ್ ಯಾರೂ ಒಪ್ಪಂಗಿಲ್ಲ, ಇದು ಸಾಧ್ಯನೇ ಇಲ್ಲ ಅಂದ್ರು. ಏನಾತ್ರಿ? 370 ರಿಮೂವ್ ಆಯ್ತು, ಅಲ್ಲಿದ್ದಿದ್ದೆಲ್ಲ ಅರಾಜಕತೆ ನಿರ್ಮೂಲನೆ ಆಯ್ತು. ಈಗ ಕಾಶ್ಮೀರ ಎಷ್ಟು ಚಂದ ಕಾಣ್ತೈತಿ, ತ್ರಿವರ್ಣ ಧ್ವಜ ಎಲ್ಲಿ ಬೇಕಲ್ಲಿ ಹಾರ್ತೈತಿ, ಗಣರಾಜ್ಯೋತ್ಸವ ಸ್ವಾತಂತ್ರ್ಯೋತ್ಸವ ನಡೀತಾವ. ಅಲ್ಲಿ ಇದ್ದಿದ್ದ ಭಯೋತ್ಪಾದಕರು ಎಷ್ಟರ ಮಟ್ಟಿಗೆ ಕಡಿಮೆ ಆಗ್ಯಾರ, ಮಂದಿಗೆಲ್ಲ ಎಷ್ಟು ಅಭಿವೃದ್ಧಿ ಆಗೈತಿ, ಜಮ್ಮು ಕಾಶ್ಮೀರ ಪ್ರವಾಸೋದ್ಯಮಕ್ಕ ಹೆಚ್ಚು ಹೆಸರು ಮಾಡಕತ್ತೈತಿ. ಇಷ್ಟೆಲ್ಲ ಆಯ್ತು. ಅದಕ್ಕಿಂತ ಮುಂಚೆ ಎಷ್ಟು ಬಾಯ್ ಬಡ್ಕೊಂಡಿದ್ರು ಆಗಂಗಿಲ್ಲ ಆಗಂಗಿಲ್ಲ ಅಂತ, ಏನೂ ಆಗ್ಲಿಲ್ಲ. ಇಷ್ಟ ಅಲ್ರಿ, CAA ತಂದ್ರ ಹಿಂಗೆ ಆಕೈತಿ, ಮುಸ್ಲಿಮ್ರ ಮೂಲಿ ಗುಂಪಕ್ಕಾರ, ಅರಾಜಕತೆ ತಲೆ ಎತ್ತೈತಿ, ಮುಸ್ಲಿಮ್ರನ್ನ ಹಾಳ ಮಾಡಾಕ ಇದನ್ ತರಾಕತ್ತಾರ ಅಂತ ಹೇಳಿ ಬಹಳಷ್ಟು ಮಂದಿ ಸೋ ಕಾಲ್ಡ್ ಪ್ರಗತಿಪರರು ಧ್ವನಿ ಬೀಳೋ ಹಂಗ ಕಿರ್ಚಾಡಿದ್ರು, ಚೀರ್ಯಾಡಿದ್ರು. ಏನಾಯ್ತ್ರಿ? ಬತ್ತಿಲ್ರಿ CAA? ಏನಾರೇ ಪ್ರಾಬ್ಲಮ್ ಐತೇನ್ರಿ? ಮುಸ್ಲಿಮ್ರು ಅವ್ರವ್ರ ಗೂಡ್ನ್ಯಾಗ ಆರಾಮೇ ಅದಾರ, ಹಿಂದೂಗಳು ಅವ್ರವ್ರ ಗೂಡ್ನ್ಯಾಗ ಆರಾಮೇ ಅದಾರ, ಯಾರಿಗೇನು ಪ್ರಭಾವ ಬೀರ್ಲಿಲ್ಲ. ಖರೆ ಅದು ಬರೋಕ್ಕಿಂತ ಮೊದಲ ಪಾಪ ಪ್ರಗತಿಪರರ ಧ್ವನಿ ನೋವಾಗಿತ್ತು, ಗಂಟ್ಲ ನೋವಾಗಿತ್ತು, ಚಿರಿಯಾಡಿ ಚಿರಿಯಾಡಿ ಇದ್ರ ವಿರೋಧ ಮಾಡಿ. ಇಷ್ಟಕ್ಕೇನ್ ಸುಮ್ಮಾಗಿಲ್ಲ ಅವರು, UCCಗೂ ವಿರೋಧ ವ್ಯಕ್ತಪಡಿಸಿದ್ರು. ಅದು ಬಂದ್ಬಿಟ್ರ ಮುಸ್ಲಿಮ್ರ ಧರ್ಮ ಆಧಾರಿತ ಹಕ್ಕುಗಳು ಹಾಳಾಗ್ತಾವ, ಯಾವುದೇ ರೀತಿಯಾದಂತ ಅವ್ರಿಗೆ ಸ್ವಾತಂತ್ರ್ಯ ಸಿಗೋದಿಲ್ಲ, ಅವ್ರಿಗೆ ಅನ್ಯಾಯ ಮಾಡ್ಬಿಡ್ತಾರ, ಅವ್ರನ್ನ ಊರು ಬಿಟ್ಟು ಓಡ್ಸಾಕ, ದೇಶ ಬಿಟ್ಟು ಓಡ್ಸಾಕ ಹಿಂಗ ಮಾಡತ್ತಾರ ಅಂತ ಮಾತಾಡಿದ್ರು. ಈಗ ನೋಡ್ರಿ, ಉತ್ತರಾಖಂಡ್ ಒಳಗ್ ಬಂದಿಲ್ಲ, ಅಲ್ಲಿ ಯಾರಿಗೇನ್ ಪ್ರಾಬ್ಲಮ್ ಐತಿ? ಎಲ್ಲಾರು ಆರಾಮ್ಸೇನ ಅದಾರ, ಅವ್ರವ್ರ ಜೀವನ ಹೆಂಗಿತ್ತೋ ಹಂಗೆ ಐತಿ. ಇನ್ನ ಅದಕ್ಕಿನ್ನ ಹೆಚ್ಚಿಗೆ ಹೇಳ್ಬೇಕಂದ್ರ ಅಭಿವೃದ್ಧಿ ಹೆಚ್ಚಾಗತೈತಿ. ಭಾರತ ಒಂದ್ ಸ್ಟೆಪ್, ಎರಡ್ ಸ್ಟೆಪ್, ಮೂರ್ ಸ್ಟೆಪ್ ಮ್ಯಾಲ ಹತ್ಕೋತ ಹತ್ಕೋತ ಎಲ್ಲಿಗ್ ಬಂದು ನಿಂತೈತಿ ನೀವ ನೋಡ್ರಿ. ಇನ್ನ Owaisi ಸಾಹೇಬ್ರ ನಿಮ್ಮ ವೋಟ್ ಬ್ಯಾಂಕ್ ನಿಮ್ಮ ಕಡೆನೆ ಉಳಿಬೇಕು ಅಂದ್ರ ಅವ್ರಿಗೆ ಏನಾರ ಕೆಲಸ ಮಾಡ್ರಿ. ಬರೇ ನೀವು ಅವ್ರಿಗೆ ಧರ್ಮದ ಬೀಜ ತಲ್ಯಾಗ ಒತ್ತಿ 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 ಅಭಿವೃದ್ಧಿಯಿಂದ ದೂರ ಮಾಡಿದ್ರ ನಿಮಗೆ ಯಾರು ಎಷ್ಟು ದಿನ ಸಪೋರ್ಟ್ ಮಾಡ್ತಾರ್ರಿ? ತ್ರಿವಳಿ ತಲಾಕ್ ಅಂತ ಕಾನೂನುಗಳನ್ನ ಮೋದಿ ಸರ್ಕಾರ ತಂದು ಎಷ್ಟು ಉದ್ಧಾರ ಮಾಡಾಕತ್ತಾರ. ಅಮಾಯಕ ಮುಸ್ಲಿಮ್ರ ಜೀವ ಹಿಂಡಾಕತ್ತೀರಿ ನಿಮ್ಮ ವೋಟ್ ಬ್ಯಾಂಕ್ಗೋಸ್ಕರ. ಅದನ್ನ ಮೊದಲು ಬಿಡ್ರಿ. ನೀವೆಲ್ಲಿ ಬಿಡ್ತೀರಿ? ನಿಮ್ಮ DNA ಒಳಗ ಐತಿ ಇಂಥ ಕೆಲಸ ಮಾಡೋದು. ಇದು ಹೆಂಗಂತ ಹೇಳ್ತೀನಿ ಕೇಳ್ರಿ. 1947ರಾಗ ನಮ್ಗೆಲ್ಲ ಸ್ವಾತಂತ್ರ್ಯ ಸಿಕ್ತು, ಪಾಕಿಸ್ತಾನ ಹೋತು, ನಾವು ಭಾರತ ಒಂದು ಉಳಿತು. ಅಲ್ಲಿ ಹೈದರಾಬಾದ್ನಾಗ ನಿಜಾಮ್ರಿದ್ರು. ನಿಜಾಮ್ರ ಏನ್ ಮಾಡದ್ರ ಅಂದ್ರ, ನಾವು ಸೇರ್ಕೊಳಂಗಿಲ್ಲ ಭಾರತದಾಗ, ನಾವು ಪಾಕಿಸ್ತಾನಕ್ಕೆ ಹೋಗಿ ನಮ್ಮನ್ನು ಬಿಟ್ಟು ಬಿಡ್ರಿ ಅಂದ್ರು. ಖರೆ ನಿಜಾಮ್ ಸಾಹೇಬ್ರು ಹೇಳ್ರ ನಡಿತೈತೇನು? ಅಲ್ಲಿ ಮಂದಿ ಒಪ್ಬೇಕಲ್ಲ. ಅಲ್ಲಿ ಮಂದಿ ಇಲ್ಲಪ್ಪ, ನಾವು ಭಾರತದಾಗ ಇರ್ತೀವಿ, ನಾವು ಭಾರತೀಯರ ಅಂತಂದ್ರು. ಅವಾಗ ನಿಜಾಮ್ರ ತಲಿ ಓಡ್ಸಿ ರಜಾಕರ್ನ ಬಿಟ್ಟು ಮಂದಿ ಮೇಲೆ ಶೋಷಣೆ ದೌರ್ಜನ್ಯ ಮಾಡಿ ಮತಾಂತರ ಮಾಡಿದ್ರು. ಮತಾಂತರಕ್ಕೆ ಒಪ್ಕೊಳ್ಳಿಲ್ಲ ಅಂದ್ರೆ ಸಾಯಿಸ್ಬಿಡ್ತಿದ್ರು. ಹಿಂಗೆಲ್ಲ ಮಾಡಾತಿದ್ರು. ಅವ್ರಿದ್ದಾಗ MIM ಅಂತ ಪಕ್ಷ ಇತ್ತು. ಈಗೇನ್ AIMIM ಅಂತ ಐತಲ್ಲ ಇವ್ರದು, ಅದು ಮೊದಲಿಗಿದು MIM ಅಂತ ಇತ್ತು, ಮಜ್ಲಿಸ್ ಇ ಇತಿಹಾದುಲ್ ಮುಸ್ಲಿಮೀನ್ ಅಂತ ಹೇಳಿ. ಇದನ್ನ Owaisi ಅವರೆಲ್ಲ ಬಂದ ಮೇಲೆ AIMIM ಅಂತ ಮಾಡಿದ್ರು. ಅದಕ್ಕ ಆಲ್ ಇಂಡಿಯಾ ಅಂತ ಹೇಳಿ ಸೇರ್ಸಿದ್ರು. ಅವಾಗೇನ ನಿಜಾಮ ರಜಾಕರ್ನ ನೇಮ್ಸಿರ್ತಾನಲ್ಲ ಮಂದಿಗೆ ಹಿಂಸೆ ಮಾಡಾಕಂತ ಹೇಳಿ, ಅದೆಲ್ಲ ಸುದ್ದಿ ಗೊತ್ತಾದ್ಮೇಲೆ ಪೊಲೀಸರು ಹಿಡ್ಕೊಂಡು ಹೋದ್ಮೇಲೆ ಆಗ ರಜಾಕರ್ ನಾಯಕ ರಿಜ್ವಿ ಒಂದ ನಿರ್ಧಾರ ಮಾಡ್ತಾನ, ನಾ ಪಾಕಿಸ್ತಾನಕ್ಕೆ ಹೋಗ್ಕೊಂಡು ನನ್ನ ರಿಲೀಸ್ ಮಾಡ್ರಿ ಅಂತ ಹೇಳಿ. ಅವನ್ ಮಾತು ನಂಬಿ ಅವರು ಕಳಿಸ್ತಾರ. ಹಂಗ ಅವ್ನ್ ಹೋಗೇ ಬಿಡ್ತಾನ ಬಿಡ್ರಿ ಪಾಕಿಸ್ತಾನಕ್ಕ. ಹೋಗಾಗ ಓವೈಸಿ ಅವ್ರ ತಾತನ ಕೈಯಾಗ ಅಂದ್ರ ಅವ್ರ ಅಜ್ಜನ ಕೈಯಾಗ MIM ಪಕ್ಷ ಕೊಟ್ಟು ಹೊಕ್ಕನ. ಆಮೇಲೆ ಅವರು AIMIM ಅಂತ ಪಕ್ಷ ಕಟ್ಕೊಂಡು ಆಡಳಿತ ಮಾಡಾಕತ್ತಾರ. ಅವ್ರ ಅಜ್ಜನಿಂದ ಓವೈಸಿ ಅವ್ರ ಅಪ್ಪ, ಅವ್ರ ಅಪ್ಪಯಿಂದ ಈಗ ಓವೈಸಿ ಸಾಹೇಬ್ರ ಅದಾರ. ಅವಾಗಿಂದ ಇವರು ಮಂದಿಗೆ ಚಲೋ ಮಾಡೋದನ್ನ ಯಾವತ್ತೂ ಮಾಡ್ಲಿಲ್ಲ. ತಮ್ಮ ವೋಟ್ ಬ್ಯಾಂಕ್ ಗಟ್ಟಿ ಮಾಡ್ಕೊಂಡು ತಾವು ರಾಜ್ಯ ಕಟ್ಕೊಂಡು ಆಳೋದಷ್ಟೇ ಇವ್ರಿಗೆ ಬೇಕಾಗಿತ್ತು. ಈಗೂನು ಅಷ್ಟೇ ರೀ, ವಕ್ಫ್ ಹೆಸರಿಟ್ಕೊಂಡು ಆ ಮಂದಿ ದಾರಿ ತಪ್ಸಾಕತ್ತಾರ. ನೀವ್ ಎಷ್ಟ ವಿರೋಧ ಮಾಡಿದ್ರು ಆರ್ಟಿಕಲ್ 370ನೂ ಹೋಯ್ತು, CAAನೂ ಬಂತು, UCCನೂ ಬಂತು. ಹಂಗ ವಕ್ಫ್ಗುನು ಮುಗ್ದಾರ ಹಾಕೇ ಹಾಕ್ತಾರ. ನೀವ್ ಎಷ್ಟು ಬೇಕಾದಷ್ಟು ಚೀರಾಡ್ರಿ, ವಕ್ಫ್ಗ ಮುಗ್ದಾರ ಹಾಕಬೇಕ್ರಿ. ಯಾಕಂದ್ರ ಅದ್ ಸಣ್ಣದಲ್ಲ, ದೊಡ್ಡದೈತ, ಅದ್ ಸರ್ವಾಧಿಕಾರಿ ಆಗೋ ಕನಸು ಕಟ್ಕೊಂಡಿರೋಂತ waqf board ಐತದು. ಮಂದಿ ನೆಮ್ಮದಿಯಿಂದ ಭಾರತದಾಗ ಬಾಳಬೇಕು ಅಂದ್ರ ವಕ್ಫ್ಗ ಮೂಗ್ದಾರ ಹಾಕಾಕ ಬೇಕು. ಓವೈಸಿ ಅವರ ನೀವು ಓಪನ್ ಚಾಲೆಂಜರ ಕೊಡ್ರಿ, ಕ್ಲೋಸ್ ಚಾಲೆಂಜರ ಕೊಡ್ರಿ, ನೀವು ಏನ್ ಬೇಕಾದ್ ಮಾಡ್ರಿ, ಮೋದಿ ಅವರು ವಕ್ಫ್ಗ ಮೂಗ್ದಾರ ಹಾಕೇ ಹಾಕ್ತಾರ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವು ಹೆಚ್ಚಿನ ವಿಡಿಯೋ ನೋಡಕ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.